ಈಗ ಇದ್ರ ಜೊತೆಗೆ ಫಿಫ್ಟಿ ಫಿಫ್ಟಿ ಅನುಪಾತದಂತೆ ಈ ಸೆಟಲ್ಮೆಂಟ್ ಡೀಡ್ ಅಕ್ರಮ ಅನ್ನೋದು ಮುಡಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ, ಪ್ರಭಾವಿಗಳದ್ರಿಂದ ಇದ್ದಾರೆ, ಇದನ್ನು ಸಹ ಇಡಿಗೆ ಕೊಡುವಂಥ ಕೆಲಸವನ್ನು ಮಾಡಿದೆ. ಈ ಸೆಟಲ್ಮೆಂಟ್ ಡೀಡ್ ಅಕ್ರಮದ ಬಗ್ಗೆ
ಖಂಡಿತವಲ್ಲ ಸರ್, ಈ ಏನು ಐವತ್ತು ಐವತ್ತು ಅನುಪಾತದಲ್ಲಿ ಈ ಸೆಟ್ಲ್ಮೆಂಟ್ ಡೀಡ್ ಅನ್ನೋದು ದೊಡ್ಡ ಸಾಕ್ಷಿಯಾಗಿದೆ ಸರ್. ಅಂದರೆ ಈ ಐವತ್ತು ಐವತ್ತು ಅನುಪಾತದಲ್ಲಿ ಅಕ್ರಮವಾಗಿ ಪಡೆದಿರೋದ್ರಿಂದ ಈ ಪ್ರಭಾವಿ ವ್ಯಕ್ತಿಗಳು ಲಂಚದ ರೂಪದಲ್ಲಿ ಈ ಸೆಟ್ಲ್ಮೆಂಟ್ ಡೀಡ್ ಅನ್ನೋ ಹೆಸರಲ್ಲಿ ಕೋಟ್ಯಾಂತರ ಹಣನ ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ಅದು ಆ ನಿಟ್ಟಿನಲ್ಲಿ ಸೆಟ್ಲ್ಮೆಂಟ್ ಡೀಡು ಕೂಡ ಇದರಲ್ಲಿ ಪ್ರಮುಖ ಪಾತ್ರ ವಹಿಸೋದ್ರಿಂದ ಸೊ ನಾನು ಸೆಟ್ಲ್ಮೆಂಟ್ ಡೀಡನ್ನು ನಾವು ಎರಡು ಕೊಟ್ಟಿದ್ದೀನಿ. ಒಂದು ಉಸ್ತುವಾರಿ ಸಚಿವ ಮಹದೇವಪ್ಪ ಅವ್ರಿಗೆ ಸಂಬಂಧಪಟ್ಟಿದ್ದು, ಅಂದರೆ ಅವರ ಸೋದರ ಮಗ ನವೀನ್ ಬೋಸ್ ಅನ್ನೋ ಹೆಸರಲ್ಲಿ ಮಂಜುನಾಥ್ ಅನ್ನೋ ವ್ಯಕ್ತಿಯಿಂದ ಸೆಟ್ಲ್ಮೆಂಟ್ ಡೀಡ್ ಬರ್ಸ್ಕೊಂಡಿರೋಂಥದ್ದು. ಮತ್ತು ಅದೇ ಮಂಜುನಾಥಿಂದ ಈ ಮರಿಗೌಡರ ಸಹೋದರ ಶಿವಣ್ಣ ಅನ್ನೋರ ಹೆಸರಲ್ಲಿ ಒಂದು ಸೆಟ್ಲ್ಮೆಂಟ್ ಡೀಡ್ ಬರ್ಸ್ಕೊಂಡಿರೋಂಥ ದಾಖಲೆ ನಂಗೆ ಸಿಕ್ತು. ಆ ದಾಖಲೆಯನ್ನು ಕೂಡ ಕೊಟ್ಟಿದ್ದೀನಿ. ಅದನ್ನು ಕೊಟ್ಟು ಕೊಡೋ ಮೂಲಕ ಈ ಏನು ಅಕ್ರಮ ವ್ಯವಹಾರ ನಡೆದಿದೆ ಆ ಒಂದು ಹಿನ್ನೆಲೆಯಲ್ಲಿ ಇವರು ಲಂಚವನ್ನು ಈ ನಿ ಸೆಟ್ಲ್ಮೆಂಟ್ ಡೀಡ್ ಮೂಲಕ ಆ ನಿವೇಶನ ಪಡ್ಕೊಂಡಿರೋದನ್ನು ಕೂಡ ಗಮನಕ್ಕೆ ತಂದಿದ್ದೀನಿ.
ಅಂದರೆ ಈ ಹಿಂದೆ ಕಿಕ್ ಬ್ಯಾಕ್ ಅಂತ ಒಂದು ಪದ ಕೇಳ್ತಾ ಇದ್ದೋ, ಯಾವ್ದಾದ್ರು ಸಹಾಯ ಮಾಡಿ ಕೊಟ್ಟಾಗ ಕಿಕ್ ಬ್ಯಾಕ್ ತಗೊಳ್ತಾ ಇದ್ರು ಅಂತ. ಈಗ ಅದು ಈ ರೀತಿ ಮುಡಾದಲ್ಲಿ ಮಾಡಿಕೊಟ್ಬಿಟ್ಟು ಅದನ್ನ ಸೆಟಲ್ಮೆಂಟ್ ಡೀಡ್ ಹೆಸರಲ್ಲಿ ವಾಪಸ್ ತಗೊಳ್ಳೋಂಥ ಕೆಲಸ ಆಗ್ತಾ ಇದೆ ಅಂತ ತಮ್ಮ ಆರೋಪ
ಸರ್ ಕ ಇಲ್ಲ, ಅದೇ ಸರ್, ಲಂಚವನ್ನು ಲಂಚದ ಹಣವನ್ನು ಈಗ ಸೆಟ್ಲ್ಮೆಂಟ್ ಡೀಡ್ ಮೂಲಕ ಪಡೆಯೋಕ್ಕೆ ಶುರುವಾಗಿದೆ ರಾಜಕಾರಣಿಗಳು.
ದಾಖಲೆ.
ಜನ ಇದನ್ನು ಗಮನಿಸಬೇಕು. ರಾಜಕಾರಣಿಗಳು ಚುನಾವಣೆ ಸಂದರ್ಭದಲ್ಲಿ ಎರಡು ಸಾವಿರ ಮೂರು ಸಾವಿರ ಕೊಡ್ತಾನೆ ಅಂತೇಳಿ ನಾವು ಮತ ಹಾಕ್ತೀವಲ್ಲ, ಅವ್ರಿಗೆ ಎಲ್ಲಿಂದ ದುಡ್ಡು ಬರುತ್ತೆ ಅನ್ನೋದು ಇದರಿಂದೆಲ್ಲ ಗೊತ್ತಾಗ್ತದೆ. ಸೊ ನನಗೂ ಒಂದು ಕಾಲದಲ್ಲಿ ಭಾಳ ಆಶ್ಚರ್ಯ ಆಗ್ತದೆ, ಎಲ್ಲಿ ದುಡ್ಡು ತರ್ತಾರೆ ಅಂತೇಳಿ. ಈಗ ನನಗೆ ಗೊತ್ತಾಗ್ತದೆ ಇವರು ಯಾವ್ಯಾವ ರೀತಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಸರ್ಕಾರ ಆಸ್ತಿಗಳನ್ನ ತಮ್ಮ ವಶಕ್ಕೆ ತಗೊಂಡು ಹೇಗೆ ಕೋಟ್ಯಾಂತರ ರೂಪಾಯಿ ಮಾಡ್ತಾರೆ ಅನ್ನೋದು ಈಗೆಲ್ಲ ಗೊತ್ತಾಗ್ತದೆ. ಅದೆಲ್ಲ ಕೂಡ ನಾನು ಮಾನ್ಯ ತನಿಖಾಧಿಕಾರಿಗಳಿಗೆ, ವಿಚಾರಣೆ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀನಿ.
ಈಗ ನಾವು ಇಡಿ ಅಧಿಕಾರಿಗಳಿಗೆ ತಾವು ದಾಖಲೆಗಳನ್ನ ನೀಡಿದ್ರಿ, ಅವರ ಪ್ರತಿಕ್ರಿಯೆ ಹೇಗಿತ್ತು ಅಂತೇಳಿ?
ಸರ್, ಅವರು ಅದೇ ಭಾಳ ಕ ಇದಾಗಿ ಸಮಾಧಾನದಿಂದನೇ ಎಲ್ಲ ಥರದ ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ. ಒಳ್ಳೆಯ ದಾಖಲಾತಿಗಳಿದೆ ಅಂತ ಕೂಡ ಅವ್ರಿಗೆ ಅನಿಸಿದೆ. ಹಾಗಾಗಿ ತಾವು ತನಿಖೆಯನ್ನು ಮುಂದುವರಿಸ್ತೀವಿ, ಇದು ಸೊ ನೀವೇನು ನಿರೀಕ್ಷೆ ಮಾಡಿದ್ರೆ ಅದಕ್ಕೆ ಪೂರಕವಾಗಿ ಕರ್ತವ್ಯ ನಿರ್ವಹಣೆ ಮಾಡ್ತೀವಿ ಅಂತೇಳಿ ನನಗೆ ಭರವಸೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವರ ಒಂದು ನಿನ್ನೆ ಅವರ ಒಂದು ಮಾತುಕತೆ, ಅವ್ರ ಚಟುವಟಿಕೆಗಳನ್ನ ಗಮನಿಸಿದಾಗ ಸೊ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನನಗೆ ಬಂದಿದೆ.
ಎಷ್ಟೊತ್ತು ಇದಾಯ್ತು ಸರ್ ಅಲ್ಲಿ?
ಸೊ ಸುಮಾರು ಆರು ಗಂಟೆಗಳ ಕಾಲ, ಐದರಿಂದ ಆರು ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ದಾರೆ ಸರ್.
ಸರ್, ಈಗ ಒಂದು ಪ್ರಶ್ನೆ ಇರುವಂಥದ್ದು, ಈ ಮುಡಾದ ಅಕ್ರಮಗಳು ಒಂದು ಕಡೆ ಫಿಫ್ಟಿ ಫಿಫ್ಟಿ ಅನುಪಾತ, ಇನ್ನೊಂದು ಕಡೆ ಸೆಟ್ಲ್ಮೆಂಟ್ ಡೀಡು, ಮತ್ತು ಸಾಕಷ್ಟು ಅವ್ಯವಹಾರಗಳನ್ನು ಮಾಡಿರುವಂಥದ್ದು ನೋಡಿದ್ರೆ Siddaramaiah ಮತ್ತು ಅವರ ಕುಟುಂಬನ ಅಥವಾ ಯಾರೆಲ್ಲ ಇದರಲ್ಲಿ ಇದ್ದಾರೆ, ಯಾರೆಲ್ಲ ಆರೋಪಿತರಾಗಿ ಶಿಕ್ಷೆ ಸಿಗುತ್ತೆ ಅವ್ರಿಗೆ ಅಂತ?
ಸರ್, ನಾನು ಜನಪ್ರತಿನಿಧಿಗಳ ವಿಶೇಷದಲ್ಲಿ ಸಲ್ಲಿಸಿರೋ ಖಾಸಗಿ ದೂರರ್ಜಿಲಿ ಮತ್ತು ಇಡಿಗೆ ಸಲ್ಲಿಸಿರೋ ದೂರರ್ಜಿಲಿ ನಾನು ಸ್ಪಷ್ಟವಾಗಿ ತಿಳಿಸಿದ್ದೀನಿ. Siddaramaiah ಪ್ರಕರಣ ಉದಾಹರಣೆಗೆ ಇಟ್ಕೊಂಡು ಎರಡು ಸಾವಿರದ ಹದಿನೈದನೇ ಇಸ್ವಿಯಿಂದ ಏನು ಸರ್ಕಾರಿ ಒಂದು ಅಧಿಸೂಚನೆ, ಅವ್ಯವ ಅವೈಜ್ಞಾನಿಕ ಒಂದು ಅಧಿಸೂಚನೆ ಇದೆ, ಆ ಅಧಿಸೂಚನೆ ಇಟ್ಕೊಂಡು ಐವತ್ತು ಐವತ್ತು ಅನುಪಾತದ ಹೆಸರಲ್ಲಿ ಯಾರ್ಯಾರೆಲ್ಲರ ನಿವೇಶನ ಹಂಚಿಕೆ ಮಾಡಿದರೆ, ಯಾರ ನಿವೇಶನ ಪಡ್ಕೊಂಡಿದ್ದಾರೆ ಮತ್ತು ಇದಕ್ಕೆ ಪೂರಕವಾಗಿ ಯಾರು ಅಪರಾಧ ಕೃತ್ಯಕ್ಕೆ ಸಹಕರಿಸಿದರೆ ಅವರೆಲ್ಲರೂ ಕೂಡ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ.
ಯಾರ್ಯಾರು ಇರ್ಬೋದು ಇದ್ರ ಹಿಂದೆ ಅಂತ ಸರ್?
ಸರ್, ತಹಸೀಲ್ದಾರ್ಗಳು ಬರ್ತಾರೆ, ಜಿಲ್ಲಾಧಿಕಾರಿಗಳು ಬರ್ತಾರೆ, ಮತ್ತು ಉಪನೋಂದಣಾಧಿಕಾರಿಗಳು ಬರ್ತಾರೆ, ಅದು ಮೂಡ ಅಧಿಕಾರಿಗಳು ಬರ್ತಾರೆ, ಮೂಡ ಆಯುಕ್ತರು ಇರ್ಬೋದು, ವಿಶೇಷ ತಹಸೀಲ್ದಾರ್ ಇರ್ಬೋದು, ಈ ಥರ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಕೂಡ ಬರ್ತಾರೆ ಸರ್.
ಅಂದರೆ ಸ್ಥಳೀಯವಾದಂಥ ಶಾಸಕರು, ಸಂಸದರು, ಜನಪ್ರತಿನಿಧಿಗಳ ಪಾತ್ರ ಇದರಲ್ಲಿದೆ ಅಂತ ಮುಡಾದು?
ಖಂಡಿತವಲ್ಲ ಸರ್. ಈಗ ಅವರೇ ಸಭೆಗಳು ನಡೆಸಿ ಈ ಥರ ಬದಲಿ ನಿವೇಶನ ಕೊಡಬೇಕು, ಐವತ್ತು ಐವತ್ತು ಅನುಪಾತ ನಿವೇಶನ ಕೊಡಬೇಕು ಅಂತ ತೀರ್ಮಾನ ತಗೊಂಡ್ರಂತ ಕೂಡ ಅವರು ಇದ್ದಾರೆ. ಹಾಗಾಗಿ ಅವರುಗಳು ಕೂಡ ಇಲ್ಲಿ ಆರೋಪಿಗಳ ಖಂಡಿತ ಹಾಗೆ ಸಾಧ್ಯತೆ ಇದೆ
ಅಂದರೆ ಅಕ್ರಮಕ್ಕೆ ಸಹಕಾರ ಕೊಡುವಂಥದ್ದ ಅಥವಾ ಅಕ್ರಮದಲ್ಲೇ ಭಾಗಿಯಾಗಿರೋ ಬಗ್ಗೆ ಏನಾದ್ರು ದಾಖಲೆಗಳು ಅಥವಾ ಇದೆಯಾ ಅಂತೇಳಿ?
ಸರ್. ಅಕ್ರಮ ಭಾಗಿಯಾಗಿರೋದು ಸರ್. ಈಗ ಕಾನೂನುಬದ್ಧವಾಗಿ ಅವ್ರಿಗೆ ಐವತ್ತು ಐವತ್ತು ಅನುಪಾತ ನಿವೇಶನ ಕೊಡೋದಕ್ಕೆ ಅವಕಾಶ ಇಲ್ಲ ಅಂದರೂ ಕೂಡ ಕೊಡಬೇಕು ಅಂತೇಳಿ ಇವರು ದಾಖಲೆಗಳು ಮಾಡ್ತಾರೆ ಅಂತಂದರೆ ಅದು ಅಪರಾಧ ಕೃತ್ಯ ಭಾಗಿಯಾಗಿದೆ.
ನನ್ನ ಪ್ರಶ್ನೆ, ಕೊಡಬೇಕು ಅಂತಿರೋದಾ ಅಥವಾ ಖುದ್ದು ಅವರೇ ಅವರ ಸ ಬೇರೆಯವ್ರಿಗೆಲ್ಲ ತೆಗೆದುಕೊಟ್ಟಿರುವಂಥದ್ದನ್ನು ಮಾಡಿ ಈ ಥರ ತಾವು ಹೇಳೋದ ಕಿಕ್ ಬ್ಯಾಕ್ ರೂಪದಲ್ಲಿ ತಗೊಳ್ಳುವಂಥ ಕೆಲಸ ಏನಾದ್ರು ಮಾಡಿದಾರ ಅಂತ?
ಸರ್. ಎರಡೂ ರೀತಿ ಇದೆ ಸರ್. ಒಂದು ಕೊಡಬೇಕು ಅಂತೇಳಿ ಆದೇಶ ಮಾಡಿ ಅವ್ರ ಹೆಸರಲ್ಲಿ ಅಥವಾ ಅವ್ರ ಸಂಬಂಧಿಕರ ಹೆಸರಲ್ಲಿ ಅಥವಾ ಬೆನಾಮಿ ಹೆಸರಲ್ಲಿ ಅವರ ಪರಿಚಯದ ಹೆಸರಲ್ಲಿ ಆ ನಿವೇಶನ ಪಡೆದ್ರೆ ಕಣ್ಣ ಇದೆ. ಸೊ ಹಾಗಾಗಿ ಎಲ್ಲ ಜನಪ್ರತಿನಿಧಿಗಳು ಬರ್ತಾರೆ ಸರ್.
ನಮ್ಮ ಮೈಸೂರಿನ ಭಾಗದ ಜನಪ್ರತಿನಿಧಿ.
ಅಲ್ಲಿ ಏನು ಮೋಡ ಸದಸ್ಯರಾಗಿ ಆ ಸಭೆಗಳಲ್ಲಿ ಭಾಗವಹಿಸಿದರು, ಬಹುಶಃ ಅವರೆಲ್ಲರೂ ಕೂಡ ಆರೋಪಗಳಾಗ್ತದೆ ಅಂತ ನನ್ನ ಒಂದು ಅನಿಸಿಕೆ.
ಇದು Snehamayi Krishna ಅವರಂಥ ಸ್ಪಷ್ಟವಾದಂತಹ ಮಾತುಗಳು. ಇಡಿ ತನಿಖೆ ಸಹ ತೃಪ್ತಿ ಕೊಟ್ಟಿದೆ. ಇದರ ಜೊತೆಗೆ Lokayuktha ಇವತ್ತು ಸಹ ತನಿಖೆಯನ್ನು ಚುರುಕುಗೊಳಿಸ್ತಾ ಇದೆ. ಕೇವಲ ಇದು Siddaramaiah ಅವರ ಕುಟುಂಬದ ನಡುವಿನ ಹೋರಾಟ ಅಲ್ಲ, ಇದು ಕಂಪ್ಲೀಟ್ ಆಗಿ ಮುಡಾದಲ್ಲಿ ಆದಂತಹ ಭ್ರಷ್ಟಾಚಾರದ ಬಗ್ಗೆ ಏನು ಹೊಸದಾಗಿ ಆ ಒಂದು ಲಂಚದ ಹಣವನ್ನ ಸೆಟಲ್ಮೆಂಟ್ ಡೀಡ್ನಲ್ಲಿ ಪಡೆದುಕೊಳ್ತಾ ಇದ್ರೆ ಅದಕ್ಕೆ ಬ್ರೇಕ್ ಬೀಳಬೇಕು. ಇದಕ್ಕೆ ಇಡಿಗೆ ನಾನು ಸಂಪೂರ್ಣವಾದಂಥ ಮಾಹಿತಿ, ದಾಖಲೆಗಳನ್ನು ಸಹ ನೀಡಿದ್ದೇನೆ. ಖಂಡಿತವಾಗಿಯೂ ಯಾರ್ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.